ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, Lakshmi Nivasa ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ವೆಂಕಿಯನ್ನು ಕಾಣದೆ ಕಂಗಾಲಾದ ಚೆಲುವಿ, ಸೊಸೆಗೆ ಸಾಂತ್ವನ ಹೇಳಿದ ಮಾವ. ಹೌದು ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಭಾವನಾಗೆ ಜಾಹ್ನವಿ ನೆನಪು ಹೆಚ್ಚಾಗಿ ಕಾಡುತ್ತಿದೆ. ಆದರೆ ಇದೀಗ ವೆಂಕಿ ನಾಲ್ಕು ದಿನದಿಂದ ಕಾಣಿಸುತ್ತಿಲ್ಲ ಎಂದು ಗೊತ್ತಾದರೆ ಖಂಡಿತವಾಗಿಯೂ ಭಾವನಾಗೆ ಬೇಸರ ಆಗದೇ ಇರದು. ವೆಂಕಿ ಕಾಣಿಸುತ್ತಿಲ್ಲ ಎಂದು ಚೆಲುವಿ ಬಹಳಷ್ಟು ನೋವು ತಿನ್ನುತ್ತಿರುತ್ತಾಳೆ. ವೆಂಕಿ ಎಂದರೆ ಚೆಲುವಿಗೆ ಜೀವ. ಅಷ್ಟು ಮಾತ್ರವಲ್ಲ, ವೆಂಕಿ ಕಾಣಿಸುತ್ತಿಲ್ಲ ಎಂದು ಅದೆಷ್ಟು ಹುಡುಕಾಡುತ್ತಿದ್ದಾಳೋ ಆಕೆಗೆ ತಿಳಿಯದು. ಪೊಲೀಸ್ ಸ್ಟೇಷನ್ನಲ್ಲಿ ವೆಂಕಿ ಇದ್ದರೂ ಚೆಲುವಿಗೆ ತಿಳಿಯಲಿಲ್ಲ. ಹಾಗೆಯೇ ಪೊಲೀಸ್ ಕಂಪ್ಲೇಂಟ್ ನೀಡುತ್ತಾಳೆ. ಆದರೆ ವೆಂಕಿಯ ಸುಳಿವು ಪತ್ತೆ ಆಗಲಿಲ್ಲ. ಅದಕ್ಕಾಗಿ ಇದೀಗ ಚೆಲುವಿ ಮಾವನ ಮನೆಯ ಮೆಟ್ಟಿಲೇರಿದ್ದಾಳೆ. ಆಕೆಗೆ ಬಹಳ ಬೇಸರ ಕಾಡುತ್ತದೆ. ಮನೆಯಲ್ಲಿ ಹೇಗೆ ನಾನು ವೆಂಕಿ ಕಾಣಿಸುತ್ತಿಲ್ಲ ಎಂದು ಹೇಳಲಿ ಎಂದು ಯೋಚನೆ ಮಾಡುತ್ತಿರುತ್ತಾಳೆ. ಒಂದು ಕಡೆಯಲ್ಲಿ ಜಾಹ್ನವಿ ಸಾವಿನ ಸುದ್ದಿ ಬರಸಿಡಿಲಿನ ಹಾಗೆ ಮನೆಯಲ್ಲಿ ಅಪ್ಪಳಿಸಿದೆ. ಇನ್ನು ವೆಂಕಿ ಕಾಣಿಸುತ್ತಿಲ್ಲ ಎಂದು ಹೇಳಿದರೆ ಮನೆಯವರ ಪರಿಸ್ಥಿತಿ ಹೇಗಾಗಬೇಡ ಎಂದು ಆಲೋಚನೆ ಮಾಡುತ್ತಾಳೆ. ಚೆಲುವಿಯನ್ನು ನೋಡಿದ ಶ್ರೀನಿವಾಸ್ ಬಹಳ ಪ್ರೀತಿಯಿಂದ, ಯಾಕಮ್ಮ ಏನಾಯ್ತು, ಏನಾದರೂ ಕಷ್ಟ ಆಗುತ್ತಿದೆಯಾ, ವೆಂಕಿ ಎಲ್ಲಿದ್ದಾನೆ ಎಂದು ಕೇಳುತ್ತಾನೆ. ಮೊನ್ನೆಯಿಂದ ಅದೇನೋ ಹೇಳಲು ಮನೆಯ ಒಳಗೆ ಬರುತ್ತೀಯಾ, ಆಮೇಲೆ ಹೋಗುತ್ತೀಯ, ಯಾಕೆ ಹೀಗೆ ನಡೆದುಕೊಳ್ಳುತ್ತೀಯಾ ಎಂದು ಹೇಳಿದಾಗ ಚೆಲುವಿ ಅಳುತ್ತಾಳೆ. ವೆಂಕಿ ಕಾಣಿಸುತ್ತಿಲ್ಲ ಮಾವ, ಮೂರ್ನಾಲ್ಕು ದಿನ ಆಯಿತು, ಫೋನ್ ಮಾಡಿದರೂ ಸಿಗುತ್ತಿಲ್ಲ. ಎಲ್ಲಿಗಾದರೂ ಹೋದರೆ ಅವರು ಫೋನ್ ಆದರೂ ಮಾಡಿ ಹೇಳುತ್ತಿದ್ದರು. ಆದರೆ ಇದೀಗ ಏನು ಹೇಳದೆ ಹೊರಟು ಹೋಗಿದ್ದಾರೆ. ನನಗೆ ಬಹಳ ಭಯವಾಗುತ್ತಿದೆ ಮಾವ ಎಂದು ಜೋರಾಗಿ ಅಳುತ್ತಾಳೆ. ಈ ಮಾತನ್ನು ಕೇಳಿದ ಶ್ರೀನಿವಾಸ್ ರಾಯರಿಗೆ ಬಹಳ ಶಾಕ್ ಆಗುತ್ತದೆ. ಇದೇನಮ್ಮ ಹೇಳುತ್ತಿದ್ದೀಯಾ, ಅಲ್ಲ ಹೀಗೆಲ್ಲ ಆಯಿತು ಎಂದು ಒಂದು ಮಾತು ನನ್ನ ಬಳಿ ಹೇಳಬಹುದಾಗಿತ್ತಲ್ಲ ಎಂದು ಹೇಳಿದಾಗ ಚೆಲುವಿ, ಇಲ್ಲ ಮಾವ, ನಾನು ಈ ವಿಚಾರವನ್ನು ನಿಮ್ಮ ಬಳಿ ಹೇಳಲು ಎಂದು ಬಂದೆವು, ಆದರೆ ಆ ದಿನ ಜಾಹ್ನವಿ ನಮ್ಮೆಲ್ಲರನ್ನೂ ಬಿಟ್ಟು ಹೋಗಿದ್ದಾಳೆ ಎಂದು ತಿಳಿಯಿತು. ಇನ್ನು ವೆಂಕಿ ಮನೆಗೆ ಬಂದಿಲ್ಲ ಎನ್ನುವ ವಿಚಾರವನ್ನು ತಾನು ಪ್ರಸ್ತಾಪ ಮಾಡಿದರೆ ನಿಮಗೆ ನೋವು ತಡೆದುಕೊಳ್ಳಲು ಆಗುವುದಿಲ್ಲ ಎಂದು ಮನದಟ್ಟಾಯಿತು. ಅದಕ್ಕೆ ನಿಮ್ಮ ಬಳಿ ಏನು ಹೇಳದೆ ಸುಮ್ಮನಾದೆ ಎಂದು ಹೇಳುತ್ತಾಳೆ. ಇನ್ನು ಶ್ರೀನಿವಾಸ್ ವೆಂಕಿ ಮನೆಯಲ್ಲಿ ಕಾಣಿಸದೇ ಇರುವುದನ್ನು ಭಾವನ ಬಳಿ ಹೇಳುತ್ತಾನೆ. ಭಾವನ, ವೆಂಕಿ ಮನೆಗೆ ಬರದೆ ಮೂರು ದಿನ ಆಯಿತಂತೆ ಅಮ್ಮ, ಅವರು ಎಲ್ಲಿಗೆ ಹೋಗಿದ್ದಾರೆ ಏನು ಎತ್ತ ಎಂಬುದು ಯಾರಿಗೂ ತಿಳಿದಿಲ್ಲ ಎಂದು ಹೇಳಿದಾಗ ಭಾವನಾಗೆ ಬಹಳ ಆಘಾತವಾಗುತ್ತದೆ.
ಇದೇನು ವೆಂಕಿ ಅಣ್ಣ ಕಾಣಿಸುತ್ತಿಲ್ಲ ಎಂದು ಹೇಳುತ್ತಿದ್ದಾರಲ್ಲ ಎಂದು ಭಾವನ ಆಲೋಚನೆ ಮಾಡುತ್ತಿರುತ್ತಾಳೆ. ಅಲ್ಲಿಗೆ ಬಂದ ಸಿದ್ದು ಜೊತೆಗೆ ಕೂಡ ಭಾವನ ಎಲ್ಲೂ ಕಾಣಿಸುತ್ತಿಲ್ಲ ಎನ್ನುವ ವಿಚಾರವನ್ನು ಪ್ರಸ್ತಾಪ ಮಾಡುತ್ತಾರೆ. ಸಿದ್ದು ಗಾಬರಿಯಾಗುತ್ತಾನೆ. ಯಾವತ್ತೂ ಕೂಡ ವೆಂಕಿ ಅವರು ಎಲ್ಲಿಗೆ ಹೋಗಬೇಕಾದರೂ ಒಂದು ಮಾತು ಹೇಳಿ ಹೋಗುತ್ತಿದ್ದರು. ಆದರೆ ಇದೀಗ ಯಾರ ಬಳಿಯೂ ಒಂದು ಮಾತು ಹೇಳದೆ ವೆಂಕಿ ಭಾವನ ಎಲ್ಲಿಗೆ ಹೋದರು ಎಂದು ಆಲೋಚನೆ ಮಾಡುತ್ತಿರುತ್ತಾರೆ. ಇತ್ತ ಜಯಂತ್ ಜಾಹ್ನವಿ ನೆನಪಿನಲ್ಲಿ ಕಾಲ ಕಳೆಯುತ್ತಿರುತ್ತಾನೆ. ಜಯಂತ್ಗೆ ಜಾಹ್ನವಿಯ ನೆನಪು ಹಾಗೆಯೇ ತನ್ನ ಜೊತೆಗೆ ಬಹಳ ಪ್ರೀತಿಯಿಂದ ಇದ್ದ ನೆನಪು ಕಾಡುತ್ತಿರುತ್ತದೆ. ಜಾಹ್ನವಿ, ನನ್ನನ್ನು ಬಿಟ್ಟು ಹೋಗುವ ಕೆಲಸ ನೀನು ಯಾಕೆ ಮಾಡಿದೆ? ನಾನು ತುಂಬ ಕೋಪಿಷ್ಟ, ಹಠಮಾರಿ ನಿಜ, ಆದರೆ ನೀವು ನನ್ನನ್ನು ಬಿಟ್ಟು ಹೋಗುವಷ್ಟು ಕ್ರೂರಿ ನಾನಲ್ಲ ಎಂದು ಬಹಳ ಬೇಸರ ವ್ಯಕ್ತಪಡಿಸುತ್ತಾನೆ. ಜಾಹ್ನವಿ ಮಾತ್ರ ನರಸಿಂಹಯ್ಯನ ಮನೆಯಲ್ಲಿ ಆಶ್ರಯ ಪಡೆಯುತ್ತಾಳೆ. ಜಾಹ್ನವಿ ವಿಶ್ವನ ಜೊತೆಗೆ ಹೆಚ್ಚಿನ ಕಾಲ ಕಳೆಯುವುದು ಮಾತ್ರ ಖಂಡಿತ. ಹೌದು ಸ್ನೇಹಿತರೆ, ಹೀಗೆ Lakshmi Nivasa ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ವೆಂಕಿಯನ್ನು ಕಾಣದೆ ಕಂಗಾಲಾದ ಚೆಲ್ವಿ, ಸೊಸೆಗೆ ಸಾಂತ್ವನ ಹೇಳಿದ ಮಾವ. ಹೌದು ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿ ವಿಗೂ ಮುಂಚೆ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ನಮ್ಮ ಚಾನಲ್ನ ಪ್ರತಿಯೊಂದು ವಿಡಿಯೋಸ್ನ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಧನ್ಯವಾದಗಳು.